ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಹತ್ರ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋಗೊಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿನ್ನೆ ತಾನೇ ನಮ್ಮ ಅಕ್ಕರವರು ಗಂಗಾವತಿಯಿಂದ ಬಂದೆ. ಸಖತ್ ಪ್ಲೇಸ್ ಇದೆ, ಅಲ್ಲೆಲ್ಲ ತೋರಿಸಿದ್ದೀನಿ ನಿಮ್ಗೆ. ಆಲ್ಮೋಸ್ಟು ತುಂಗಭದ್ರಾ ನದಿ ಮತ್ತು ಅಲ್ಲಿ ಫಾರೆಸ್ಟು ಅದೆಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋ ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಕೆಲಸ ಇದೆ. ಜಸ್ಟ್ ನಿನ್ನೆ ಒಂದು ಆರು ಗಂಟೆಗೆ ಊರಿಗೆ ಬಂದೆ. ಇವತ್ತಿನ ಬೆಳಗ್ಗಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು ಕೆಲಸ, ನನ್ನ ಗಾಡಿಗೆ H S R P number plate ಇನ್ನೂ ಅದು ಅಪ್ಲಿಕೇಶನ್ ಹಾಕಿಲ್ಲ. ಇವಾಗ ಅದನ್ನ ಅಪ್ಲಿಕೇಶನ್ ಹಾಕಬೇಕು. ಮತ್ತು ನಮ್ಮೂರಲ್ಲಿ ಸ್ವಲ್ಪ ರೇಷನ್ ಕೊಡ್ತಾಯಿದ್ದಾರೆ, ಸೊಸೈಟಿ ಅಕ್ಕಿ ಅದು ತರಬೇಕು. ಸಿಕ್ಕಾಪಟ್ಟೆ ಕೆಲಸ ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ಮತ್ತು ಇನ್ನೊಂದು ನಮ್ಮ ಗಾಡಿಗೆ ಆಯಿಲ್ ಚೇಂಜ್ ಮಾಡಬೇಕು, ಅದು ಕೆಲಸ ಇದೆ. ಓಕೆ, ಬನ್ನಿ ಲೋಪಟಿ ಸಿಗ್ತೀನಿ ನಿಮಗೆ. ಓಕೆ, ನಾನು ಗಾಡೀಲಿ ನಿಂತ್ಕೊಂಡಿದ್ದೆ. ಜಸ್ಟ್ ಬೆಳಗ್ಗೆ ತಾನೇ ವಾಶ್ ಮಾಡಿದೆ. ಇವಾಗ H S R P number plate ಹಾಕ್ಸೋಕೆ ಹೋಗ್ಬೇಕು. ಓಕೆ, ನಿಮಗೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ, ಬಾಯ್.
ಫ್ರೆಂಡ್ಸ್, ಇವಾಗ ಜಸ್ಟ್ ಅಂಗಡಿಯಲ್ಲಿದ್ದೆ. ಇವಾಗ H S R P number ಪ್ಲೇಟಿಗೆ ಅಪ್ಲಿಕೇಶನ್ ಹಾಕಬೇಕು. ಅದು ನೆಕ್ಸ್ಟ್ ಒಂದು ಡೇಟ್ ಕೊಡ್ತಾರೆ, ಅವಾಗ ಹೋಗಿ ಹಾಕ್ಸ್ಕೊಂಬರ್ಬೇಕು. ಬನ್ನಿ, ಇವಾಗ ಆಮೇಲೆ ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್, ಇವಾಗ ಅಲ್ಲಿಂದ ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದೆ. ಯಾಕಂದರೆ ನಮ್ಮ ಅಳಿಯನಿಗೆ ಒಂದು ಟಿ ಟಿ ಇಂಜೆಕ್ಷನ್ ಮಾಡಿಸೋದು, ಅದಕ್ಕೋಸ್ಕರ. ನೋಡಿ, ನಮ್ಮೂರು ಗೌರ್ಮೆಂಟ್ ಹಾಸ್ಪಿಟ್ಲ್ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಈಗ ಹಾಸ್ಪಿಟ್ಲಿಂದ ನಮ್ಮ ಫ್ರೆಂಡ್ ಗ್ಯಾರೇಜಿಗೆ ಬಂದೆ. ಇವಾಗ ಆಯಿಲು ಚೇಂಜ್ ಮಾಡಿಸ್ಬೇಕು, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀನಿ. ಅವನು ಹೊರಗಡೆ ಹೋಗಿದ್ದಾನೆ. ಅವನು ಬಂದರೆ ಇವಾಗ ಗಾಡಿ ಆಯಿಲ್ ಚೇಂಜ್ ಮಾಡಬೇಕು. ಬಂದಿಲ್ಲ ಅಂದರೆ ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಇದೆ. ಬನ್ನಿ, ಇವಾಗ ಅಲ್ಲಿಗೆ ಹೋಗೋಣ ವಾಪಸ್ಸು. ಆಮೇಲೆ ಬಂದಮೇಲೆ ಆಯಿಲ್ ಚೇಂಜ್ ಮಾಡಿಸೋಣ. ಓಕೆ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ ಬನ್ನಿ ನಿಮಗೆ.
ಫ್ರೆಂಡ್ಸ್, ಪೋಸ್ಟ್ ಆಫೀಸಲ್ಲಿ ಕೆಲಸ ಇತ್ತು, ಬಂದಿದ್ದೆ. ನಮ್ಮೂರ ಪೋಸ್ಟ್ ಆಫೀಸ್ ಇದು ಇದೆ ಅಂತ.
ಫ್ರೆಂಡ್, ಇವಾಗ ಪೋಸ್ಟ್ ಆಫೀಸಲ್ಲಿ ಕೆಲಸ ಮುಗಿಸ್ಕೊಂಡು ನಮ್ಮ ಫ್ರೆಂಡ್ ಗ್ಯಾರೇಜಿಗೆ ಬಂದಿದ್ದೆ. ಅವನು ಬಂದಿದ್ದ.
ಮತ್ತೆ ಯಾಕೆ ಸುಮ್ಮನೆ ತೆಗಿತಿ, ಹೌದಿಲ್ಲ? ಆಯಿಲ್ ಇದಾಗಿದ್ರೆ ಚೇಂಜ್ ಮಾಡಕ್ಕೆ ಬರ್ತಾ. ನಿನ್ನ ಹೆಸರೇನ?
ನವೀದ್.
ಹಾಂ, ನವಿಲ?
ನವೀದ್. ನವೀದ್.
ನವೀದ್, ನೀನು ಆಯಿಲ್ ಚೇಂಜ್ ಮಾಡ್ತೀನಾ? ನಿಮ್ಮ ಅಣ್ಣನ ಯಾರು ತಮ್ಮ ಇದ್ದ, ಇನ್ನೊಬ್ಬ ಇದ್ನಲ್ಲ, ಯಾರು ಅವನು?
ನಮ್ಮ ಅಣ್ಣ.
ಅಣ್ಣ ತಮ್ಮ ಕೆಲಸ ಕಲಿಯಕ್ಕೆ ಬಂದಿರಿ ಇಲ್ಲಲ್ಲ?
ನಮ್ಮ ಮಾಮ.
ಅದ ನಿಮ್ಮ ಮಾವನ ಕಡೆ ಕೆಲಸ ಕಲಿಯಕ್ಕೆ ಬಂದಿರಿ, ಹೌದಿಲ್ಲ? ಫ್ರೆಂಡ್ಸ್, ಜಸ್ಟ್ ಆಯಿಲ್ ಚೇಂಜ್ ಮಾಡಕ್ಕೆ ಬಂದಿದ್ದೆ, ನೋಡ್ತಿರ್ಬೋದು.
ನೋಡಿರಿ, ಇದೇ ಆಯಿಲು ನಮ್ಮ ಗಾಡಿಗೆ ಹಾಕೋದು ನಾನು. ಯಾಕಂದರೆ ತುಂಬ ದಿನದಿಂದ ಆಯಿಲ್ ಚೇಂಜ್ ಮಾಡೋದು ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಿಗ್ದಿಲ್ಲ. ಅದಕ್ಕೆ ಇವಾಗ ಚೇಂಜ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇಲ್ಲೇ ಗ್ಯಾರೇಜ್ ಬಂದಿದ್ದೆ, ನಮ್ಮ ಫ್ರೆಂಡ್ ಗ್ಯಾರೇಜ್ಗೆ. ನೋಡಿ, ಆಯಿಲ್ ಫಿಲ್ ಮಾಡಿಸಿದೆ. ತುಂಬ ದಿನದಿಂದ ಆಯಿಲ್ ಹಾಕ್ಸ್ಬೇಕಂತ ಇತ್ತು, ಬಟ್ ಊರಿಗೆ ಬಂದಾಗ ಟೈಮ್ ಸಿಗ್ತಿಲ್ಲ, ಅದಕ್ಕೋಸ್ಕರ ಆಯಿಲ್ ಹಾಕ್ತಿದ್ದೆ. ಹಾಗೆಲ್ಲ ಓಕೆ, ನಿಮಗೆ ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಬಾಯ್.
ಓಕೆ ಫ್ರೆಂಡ್ಸ್, ಜಸ್ಟ್ ಇವಾಗ ಮನೆ ಬಂದೆ. ನಿಮಗೆ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ ಇವಾಗ. ನೋಡಿ, ಟಾಯ್ಲೆಟ್ ಚೇಂಬರ್ ಸಿಕ್ಕಾಪಟ್ಟೆ ಇಲ್ಲಿ ಕಸ ಆಗಿದೆ. ಇದೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ನೋಡಿ, ಜಾತ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತು. ಇದೆಲ್ಲ ಇವತ್ತು ಸ್ವಲ್ಪ ಕ್ಲೀನ್ ಮಾಡ್ಕೊಂಬೋಣ ಫ್ರೆಂಡ್ಸ್. ಸ್ವಲ್ಪ ಕೆಲಸ ಇದೆ, ಇದೆಲ್ಲ ಕ್ಲೀನ್ ಮಾಡಬೇಕು. ನೋಡಿರಿ, ಇದೆಲ್ಲ ನಮ್ಮ ಹಿತ್ಲ. ಇದೆ ಸ್ವಲ್ಪ ಕೆಲಸ ಇದೆ ಇವಾಗ, ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ ನಾವು. ನೋಡಿ ಯಾವ ರೀತಿ ಇದೆ ಅಂತ. ಓಕೆ ಫ್ರೆಂಡ್ಸ್, ನಿಮಗೆ ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ, ಬಾಯ್. ನೋಡಿರಿ, ಎಷ್ಟು ಸಿಕ್ಕಾಪಟ್ಟೆ ಕಸ ಇದೆಯಲ್ಲ. ಅಲ್ಲಿವರೆಗೆ ಜಾಗ ಇದೆ ನಮ್ಮದು. ಜಾತ್ರೆ ಎಲ್ಲ ಮುಗಿಯಾಗ್ತಾ ಬಂತು. ಎಲ್ಲ ನೋಡಿರಿ, ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಫ್ರೆಂಡ್ಸ್, ನಿಮಗೆ ಎಲ್ಲ ಕ್ಲೀನ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನೋಡಿರಿ, ಬೆಳಗ್ಗೆಯಿಂದ ಮಳೆ ಬಿಟ್ಟಿದೆ ಇಲ್ಲಿ. ನಾನು ಬೆಳ್ಕಂಡೆ ಹಾಕಕ್ಕೆ ಬಂದಿದೆ. ನಮ್ಮ ಸೈಡೆಲ್ಲ ಈ ಥರ ಬೆಳ್ಕಂಡೆ ಹಾಕ್ತಾರೆ ಮಳೆ ಬಂದರೆ. ನೋಡಿ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಬಂದೆ. ಬೆಳ್ಕಂಡೆ ಹಾಕಿ ಮೇಲೆ ಬಂದೆ, ಸಿಕ್ಕಾಪಟ್ಟೆ ಮಳೆ ಇದೆ. ಆ ಕಡೆ ವೈರ್ ಬರೋ ಮತ್ತೆ ಕುಸಿತಾಗಿದೆ. ಮೂರು ಮಳೆ ಹತ್ತತ್ತೆ. ನೋಡಿರಿ, ಈ ಥರ ಬೆಳ್ಕಂಡೆ ಹಾಕಿ ಬಂದೆ. ನಮ್ಮ ಸೈಡೆಲ್ಲ ಈ ಥರ ಬೆಳ್ಕಂಡೆ ಹಾಕ್ತಾರೆ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ಕ್ಲೀನ್ ಆಯ್ತು ಇವಾಗ. ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಸ್ಟಾಪ್. ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದೆ. ನಾಳೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್. ಮಳೆ ಬರ್ತಾಯಿತ್ತು, ಅದಕ್ಕೋಸ್ಕರ ಸ್ಟಾಪ್ ಮಾಡಿದೆ. ನೋಡಿರಲ್ಲ, ಈಗ ವಾಯು ಬರೋ ಕುಸಿತಾಗಿ ಇನ್ನೊಂದು ನಾಲ್ಕೈದು ದಿನ ಮಳೆ ಇದೆ ಅಂತ. ಇದೇ ಥರ ಜಿಟಿ ಜಿಟಿ ಮಳೆ ಇರುತ್ತೆ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಓಕೆ, ಬಾಯ್.